ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಮಾರ್ಚ್ 16. ಇಂದು ತಾಯಿ ಧರ್ಮಸಭೆಯು ತಪಸ್ಸು ಕಾಲದ ಎರಡನೆಯ ಭಾನುವಾರವನ್ನು ಆಚರಿಸುತ್ತಿದೆ. ಇಂದಿನ ಶುಭ ಸಂದೇಶ ಲೂಕ 9:28-36. ಈ ಒಂದು ಶುಭ ಸಂದೇಶ ಭಾಗದಲ್ಲಿ ನಾವು ಪ್ರಭು ಯೇಸು ಕ್ರಿಸ್ತರ ದಿವ್ಯ ದರ್ಶನದ ಕುರಿತು ಆಲಿಸುತ್ತೇವೆ ಹಾಗೂ ಅದರ ಕುರಿತು ಈಗ ನಾವು ಧ್ಯಾನಿಸೋಣ. ಮೊತ್ತ ಮೊದಲನೇದಾಗಿ ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರೊಡನೆ, ಆರಿಸಿಕೊಂಡ ಮೂರು ಶಿಷ್ಯರೊಡನೆ ಅವರು ಬೆಟ್ಟಕ್ಕೆ ಹೋಗುತ್ತಾರೆ. ಪ್ರಭು ಯೇಸು ಕ್ರಿಸ್ತರು ಏತಕ್ಕೆ ಬೆಟ್ಟಕ್ಕೆ ಹೋಗುತ್ತಾರೆ ಎಂದರೆ ಅದೊಂದು ನಿರ್ಜನವಾದಂಥ ಪ್ರದೇಶ. ಶುಭ ಸಂದೇಶ ಹೇಳುತ್ತದೆ ಅವರು ಅಲ್ಲಿ ಪ್ರಾರ್ಥನೆ ಮಾಡಲು ಹೋಗುತ್ತಾರೆ ಎಂದು. ಇಲ್ಲಿ ಮಾತ್ರವಲ್ಲ, ಹಲವಾರು ಬಾರಿ ಪ್ರಭು ಯೇಸು ಕ್ರಿಸ್ತರು ಬೆಟ್ಟಕ್ಕೆ, ನಿರ್ಜನ ಪ್ರದೇಶಕ್ಕೆ ಹೋಗುತ್ತಿದ್ದರು. ಅಲ್ಲಿ ಅವರು ದೇವರೊಡನೆ ಸಂಭಾಷಣೆಯನ್ನು ನಡೆಸುತ್ತಿದ್ದರು, ಅಂದರೆ ಪ್ರಾರ್ಥನೆಯನ್ನು ಮಾಡುತ್ತಿದ್ದರು. ಪ್ರಿಯರೇ, ನಾವು ಸಹ ಈ ಒಂದು ಲೋಕದಲ್ಲಿ ಜೀವಿಸುತ್ತಿರುವಂತಹ ಸಂದರ್ಭದಲ್ಲಿ ಹಲವಾರು ಬಾರಿ ನಾವು ನಿರ್ಜನ ಪ್ರದೇಶಕ್ಕೆ, ಯಾರೂ ಇಲ್ಲದಂತಹ ಪ್ರದೇಶಕ್ಕೆ, ನಮ್ಮ ಕೊಠಡಿಗೆ ಅಥವಾ ದೇವಾಲಯಕ್ಕೆ ಹೋಗಿ ನಾವು ದಿನನಿತ್ಯವೂ ಪ್ರಭು ಯೇಸು ಕ್ರಿಸ್ತರೊಡನೆ, ದೇವರೊಡನೆ ಕೆಲ ಕಾಲ ಸಂಭಾಷಣೆಯಲ್ಲಿ ತೊಡಗಿಸಿಕೊಳ್ಳಬೇಕು. ದೇವರೊಡನೆ ನಾವು ಮಾತನಾಡಬೇಕು, ಪ್ರಾರ್ಥಿಸಬೇಕು. ಆ ಬೆಟ್ಟದ ಮೇಲೆ ಹೋಗಿ ಪ್ರಾರ್ಥಿಸಿದಂತಹ ಪ್ರಭು ಯೇಸು ಕ್ರಿಸ್ತರ ಮುಖಚಾರ್ಯೆಯು ಮಾರ್ಪಟ್ಟಿತು, ಅವರ ಉಡುಪು ಬೆಳ್ಳಗೆ ಪ್ರಜ್ವಲಿಸಿತು. ಯಾವಾಗ ನಾವು ಸಹ ದೇವರೊಡನೆ ಸಂಭಾಷಣೆಯಲ್ಲಿ ತೊಡಗಿಸಿಕೊಳ್ಳುತ್ತೇವೋ, ಯಾವಾಗ ನಾವು ನಿಜವಾಗಿಯೂ ಪ್ರಾರ್ಥಿಸುತ್ತೇವೆಯೋ, ಅಲ್ಲಿ ನಮ್ಮ ಮುಖಚಾರಿಯು ಕೂಡ ಮಾರ್ಪಡುತ್ತದೆ. ನಮ್ಮಲ್ಲಿ ಸಂತಸ, ಸಡಗರ ತುಂಬುತ್ತದೆ, ನಮ್ಮಲ್ಲಿ ಬದಲಾವಣೆಯಾಗುತ್ತದೆ, ನಮ್ಮಲ್ಲಿ ಸಕಾರಾತ್ಮಕ ಚಿಂತನೆಗಳು ಹೊರಬರುತ್ತವೆ, ನಾವು ಶಾಂತ ಚಿತ್ತರಾಗಿರುತ್ತೇವೆ. ನಾವು ಈ ಶಾಂತಿಯನ್ನು, ಪ್ರೀತಿಯನ್ನು, ಸಂತಸವನ್ನು ಇತರರಿಗೂ ಸಹ ಹಂಚುತ್ತೇವೆ. ಅದರಿಂದ ಮೊಟ್ಟ ಮೊದಲನೇದಾಗಿ ನಾವು ದಿನನಿತ್ಯವೂ ಸಹ ಪ್ರಭು ಯೇಸು ಕ್ರಿಸ್ತರು ಹೀಗೆ ಬೆಟ್ಟಕ್ಕೆ ಹೋಗಿ ಪ್ರಾರ್ಥಿಸುತ್ತಿದ್ದರೋ ಅದೇ ರೀತಿಯಲ್ಲಿ ನಾವು ಸಹ ಯಾರೂ ಇಲ್ಲದಂತಹ ಒಂದು ಸ್ಥಳದಲ್ಲಿ ನಮ್ಮ ಕೊಠಡಿಯ ಬಾಗಿಲನ್ನು ಮುಚ್ಚಿಕೊಂಡಾದರೂ ನಾವು ದಿನನಿತ್ಯ ಅಲ್ಪ ಸಮಯವನ್ನು ದೇವರೊಂದಿಗೆ ಕಳೆಯಬೇಕು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವಂತಹ ದೇವರು ನಮಗೆ ಹೇರಳವಾದ ಆಶೀರ್ವಾದವನ್ನು, ಪ್ರತಿಫಲವನ್ನು ನೀಡುತ್ತಾರೆ. ಎರಡನೇದಾಗಿ, ಪ್ರಭುವಿನ ದಿವ್ಯ ದರ್ಶನದ ಸಮಯದಲ್ಲಿ ಇಬ್ಬರು ವ್ಯಕ್ತಿಗಳನ್ನು ಅಲ್ಲಿ ನಾವು ಕಾಣುತ್ತೇವೆ, ಮೋಶೆ ಮತ್ತು ಎಲಿಯ. ಈ ಮೋಶೆ ಮತ್ತು ಎಲಿಯ ಹಳೆಯ ಒಡಂಬಡಿಕೆಯನ್ನು ಸೂಚಿಸುತ್ತಾರೆ. ಇವರಿಬ್ಬರು ಪ್ರಭು ಯೇಸು ಕ್ರಿಸ್ತರ ಬಳಿ ಸಂಭಾಷಣೆಯನ್ನು ನಡೆಸುತ್ತಿದ್ದರು. ಯಾವುದರ ಕುರಿತು ಎಂದರೆ ಪ್ರಭು ಯೇಸು ಕ್ರಿಸ್ತರ ಪ್ರಾಣತ್ಯಾಗ. ಪ್ರಭು ಯೇಸು ಕ್ರಿಸ್ತರು ಪ್ರಾಣತ್ಯಾಗ ಮಾಡುವುದರ ಮೂಲಕ ಇಡೀ ಲೋಕವನ್ನು ರಕ್ಷಿಸಬೇಕು, ಇದು ದೇವರ ಒಂದು ಚಿತ್ತ ಎಂದು ಪ್ರಭು ಯೇಸು ಕ್ರಿಸ್ತರಿಗೆ ತಿಳಿಸುತ್ತಿರುವಂತಹ ಒಂದು ಸಂದರ್ಭ. ಇಲ್ಲಿ ನಮಗೆ ತಿಳಿಯುತ್ತದೆ, ಲೋಕ ರಕ್ಷಣೆ, ನಮ್ಮ ಮಾನವರ ರಕ್ಷಣೆ ಆಗುವುದು ಪ್ರಭು ಯೇಸು ಕ್ರಿಸ್ತರು ಸೋತರೆ ಮಾತ್ರ. ಆದ್ದರಿಂದ ಈ ಒಂದು ಸೋಲಿನಲ್ಲಿ ಗೆಲುವಿದೆ ಎಂದು ಈ ಪ್ರಾಣತ್ಯಾಗದ ಮೂಲಕ ಇಡೀ ಲೋಕಕ್ಕೆ ನಿತ್ಯ ಜೀವ ದೊರಕುತ್ತದೆ ಎಂದು ಇಲ್ಲಿ ನಾವು ಅರಿತುಕೊಳ್ಳುತ್ತೇವೆ. ಹಾಗೂ ಇದರಿಂದ ನಮ್ಮ ಜೀವನದಲ್ಲೂ ನಾವು ಕಲಿಯಬೇಕು. ನಾವು ಸಹ ಹಲವಾರು ಬಾರಿ ಸೋತರೆ ಮಾತ್ರ ಗೆಲ್ಲಲು ಸಾಧ್ಯ ಎಂದು ಅರಿತುಕೊಳ್ಳೋಣ. ತದನಂತರ ನಾವು ನೋಡುತ್ತೇವೆ, ಪ್ರಭು ಯೇಸು ಕ್ರಿಸ್ತರ ಶಿಷ್ಯರು ಅಲ್ಲಿ ನಿದ್ರೆ ಮಾಡುತ್ತಿದ್ದರು. ಈ ಒಂದು ಸಂದರ್ಭದಲ್ಲಿ ಮಾತ್ರವಲ್ಲ, ಬದಲಾಗಿ ಪ್ರಭು ಯೇಸು ಕ್ರಿಸ್ತರ ಕೊನೆಯ ಕ್ಷಣದಲ್ಲಿ ಗೆತ್ಸೆಮನೆ ತೋಪಿನಲ್ಲೂ ಸಹ ಈ ಶಿಷ್ಯರು ನಿದ್ರೆ ಮಾಡುತ್ತಿದ್ದರು. ನಿದ್ರೆ ಎಂದರೆ ಕಣ್ಣು ಮುಚ್ಚಿ ಮಲಗಿದರು ಎಂದ ಅರ್ಥ ಅಲ್ಲ, ಬದಲಾಗಿ ಅವರಿಗೆ ಅದನ್ನು ಗ್ರಹಿಸಿಕೊಳ್ಳುವಂತಹ ಶಕ್ತಿ ಇರಲಿಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಶಕ್ತಿ ಅವರಲ್ಲಿರಲಿಲ್ಲ. ಶಿಷ್ಯರ ಪ್ರಕಾರ ಪ್ರಭು ಯೇಸು ಕ್ರಿಸ್ತರು ಒಂದು ಸಾಮ್ರಾಜ್ಯವನ್ನು ಇಹಲೋಕದಲ್ಲಿ ಕಟ್ಟುತ್ತಾರೆ ಹಾಗೂ ಒಂದು ಸೈನ್ಯದ ಮೂಲಕ ಅವರು ಇಸ್ರಾಯೇಲರಿಗೆ ರಕ್ಷಣೆಯನ್ನು ಒದಗಿಸುತ್ತಾರೆ ಎಂದು ಅಂದುಕೊಂಡಿದ್ದರು. ಯಾವಾಗ ಅವರು ತಮ್ಮ ಪ್ರಾಣ ತ್ಯಾಗದ ಮೂಲಕ, ಸೋಲಿನ ಮೂಲಕ ರಕ್ಷಣೆಯನ್ನು ನೀಡುತ್ತಾರೆ ಎಂದು ಕೇಳುತ್ತಾರೋ ಅವರಿಗೆ ಅದನ್ನು ಗ್ರಹಿಸಿಕೊಳ್ಳುವಂತಹ ಬುದ್ಧಿಶಕ್ತಿ ಅವರಿಗಿರಲಿಲ್ಲ. ತದನಂತರ ನಾವು ನೋಡುತ್ತೇವೆ, ಈ ಮಹಿಮಾನಂದವನ್ನು ಕಂಡಂತಹ ಶಿಷ್ಯರು ಪ್ರಭುವಿನ ಬಳಿ ಹೇಳುತ್ತಾರೆ, ಇಲ್ಲೇ ಒಂದು 3 ಗುಡಾರಗಳನ್ನು ಮಾಡಿ ನಾವು ಇಲ್ಲೇ ಇದ್ದು ಬಿಡೋಣ ಎಂದು. ಆ ಶಿಷ್ಯರು ಕಂಡಂತಹ ದೃಶ್ಯ, ಅವರು ಅಲ್ಲಿ ಅನುಭವಿಸಿದಂತಹ ಆನಂದ ಅವರನ್ನು ಅಲ್ಲೇ ಸದಾ ಇದ್ದು ಬಿಡೋಣ ಎನ್ನುವ ಒಂದು ತೀರ್ಮಾನಕ್ಕೆ ಅವರು ಬಂದು ಬಿಡುತ್ತಾರೆ. ನಾವು ಸಹ ಹಲವಾರು ಬಾರಿ ಪ್ರಾರ್ಥನೆಯಲ್ಲಿರುವಂತಹ ಸಂದರ್ಭದಲ್ಲಿ, ಪ್ರಭುವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ಕೇವಲ ಪ್ರಾರ್ಥನೆಯಲ್ಲೇ ಕುಳಿತುಕೊಂಡು ಬಿಡೋಣ, ಇಲ್ಲೇ ಸ್ವರ್ಗಾನಂದವನ್ನು ಅನುಭವಿಸೋಣ ಎನ್ನುವಂತಹ ಚಿಂತನೆಗಳು ನಮ್ಮಲ್ಲಿ ಬರುತ್ತವೆ. ಆದರೆ ನಾವು ಒಂದು ಕಡೆ ಕುಳಿತು ಪ್ರಾರ್ಥಿಸದರೆ ಸಾಲದು, ಬದಲಾಗಿ ಅಲ್ಲಿಂದ ಇಳಿದು ಬಂದು, ಬೆಟ್ಟದಿಂದ ಕೆಳಗೆ ಇಳಿದು ಬಂದು ಕಷ್ಟಗಳನ್ನು ಅನುಭವಿಸಿ ಅವುಗಳನ್ನು ಎದುರಿಸಿ ಮುಂದೆ ನಡೆಯಬೇಕು. ಹೇಗೆ ಪ್ರಭು ಯೇಸು ಕ್ರಿಸ್ತರು ಕೆಳಗೆ ಇಳಿದು ಬಂದು ಜನರಿಂದ ತಿರಸ್ಕರಿಸಲ್ಪಟ್ಟು ಶಿಲುಬೆಗೇರಿಸಿ ಮೃತರಾದರೋ, ಅದೇ ರೀತಿಯಲ್ಲಿ ನಾವು ಸಹ ಕೆಳಗಿಳಿದು ಬರಬೇಕು. ಹಾಗೂ ಎಲ್ಲವೂ ಅನುಭವಿಸಿದ ನಂತರ ಹೇಗೆ ಪ್ರಭು ಯೇಸು ಕ್ರಿಸ್ತರು ಪುನರುತ್ಥಾನಗೊಂಡರೋ ಅದೇ ರೀತಿಯಲ್ಲಿ ವಿಜಯವು ನಮ್ಮದಾಗುತ್ತದೆ. ಹಾಗೂ ಇಂದಿನ ಶುಭ ಸಂದೇಶದ ಕೊನೆಯಲ್ಲಿ ಒಂದು ವಾಣಿಯನ್ನು ತಮ್ಮ ಶಿಷ್ಯರು ಆಲಿಸುತ್ತಾರೆ. ಅದಾಗಿದೆ, ಈತನು ನನ್ನ ಪುತ್ರನು, ನಾನು ಆರಿಸಿಕೊಂಡವನು, ಈತನ ಮಾತಿಗೆ ಕಿವಿಗೊಡಿರಿ. ಪ್ರಿಯರೇ, ಕಳೆದ ಭಾನುವಾರ ನಾವು ಚಿಂತಿಸುವಾಗ ಪ್ರಭು ಯೇಸು ಕ್ರಿಸ್ತರಿಗೆ ಬಂದಂತಹ ಶೋಧನೆಗಳ ಕುರಿತು ಚಿಂತಿಸಿದೆವು. ಶೋಧನೆಗಳು ಯಾರಿಗೆ ಬರುತ್ತದೆ ಎಂದರೆ, ಯಾರು ದೇವರಿಂದ ಆರಿಸಲ್ಪಟ್ಟಿದ್ದಾರೋ ಅಂಥವರಿಗೆ ಹೆಚ್ಚಾದ ಶೋಧನೆಗಳು ಬರುತ್ತವೆ. ಇಸ್ರಾಯೇಲ್ ಇರಬಹುದು ಅಥವಾ ಯಾವುದೇ ಒಂದು ವ್ಯಕ್ತಿಯು ಹಳೆ ಒಡಂಬಡಿಕೆಯಲ್ಲಾಗಬಹುದು, ಹೊಸ ಒಡಂಬಡಿಕೆಯಲ್ಲಾಗಬಹುದು, ಪ್ರಭು ಯೇಸು ಕ್ರಿಸ್ತರಾಗಬಹುದು. ಯಾರು ದೇವರಿಂದ ಹೆಚ್ಚಾಗಿ ಆರಿಸಲ್ಪಟ್ಟಿದ್ದಾರೋ, ಪ್ರೀತಿಸಲ್ಪಟ್ಟಿದ್ದಾರೋ ಅಂಥವರಿಗೆ ಶೋಧನೆಗಳು ಬರುತ್ತದೆ. ಅದೇ ರೀತಿಯಲ್ಲಿ ಇಂದು ದೇವರು ಹೇಳುತ್ತಿದ್ದಾರೆ, ಈತನು ನನ್ನ ಪುತ್ರ, ನಾನು ಆರಿಸಿಕೊಂಡವನು ಎಂದು. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರಿಗೂ ಸಹ ಹಲವಾರು ಶೋಧನೆಗಳು ಅವರ ಜೀವನದಲ್ಲಿ ಬಂದಿತ್ತು. ನಮ್ಮ ಜೀವನದಲ್ಲೂ ಸಹ ಅದೇ ರೀತಿಯಲ್ಲಿ ಹಲವಾರು ಶೋಧನೆಗಳು, ಕಷ್ಟಗಳು ಬರುತ್ತದೆ ಎಂದರೆ ನಾವು ಸಹ ದೇವರಿಂದ ಆರಿಸಲ್ಪಟ್ಟಿರುವವರು, ದೇವರಿಂದ ಪ್ರೀತಿಸಲ್ಪಟ್ಟವರು, ಅದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಬೇಡ. ಪ್ರಭು ಯೇಸು ಕ್ರಿಸ್ತರ ದಿವ್ಯ ದರ್ಶನದ ನಂತರ ಅವರು ಬೆಟ್ಟದ ಕೆಳಗೆ ಬಂದು ತಮ್ಮ ದಿನನಿತ್ಯದ ಜೀವನವನ್ನು ನಡೆಸುತ್ತಾ ಮುನ್ನಡೆಯುತ್ತಾರೆ. ಪ್ರಿಯರೇ, ನಾವು ಸಹ ಆವಾಗವಾಗ ಬೆಟ್ಟಕ್ಕೆ ಹೋಗೋಣ, ಅಲ್ಲಿ ಪ್ರಭುವಿನೊಂದಿಗೆ ಸಂಭಾಷಣೆಯನ್ನು ನಡೆಸೋಣ ಹಾಗೂ ಅಲ್ಲಿಂದ ಇಳಿದು ಬಂದು ನಮ್ಮ ದಿನನಿತ್ಯದ ಜೀವನದಲ್ಲಿ ಆ ಬೆಟ್ಟದ ಮೇಲೆ ಅನುಭವಿಸಿರುವ ದೇವರನ್ನು ನಾವು ನಮ್ಮ ಜನರ ಮಧ್ಯೆ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಮಾಜದಲ್ಲಿ ಜೀವಿಸಿ ಆ ಪ್ರಭುವಿನ ಸಾಕ್ಷಿಗಳಾಗೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.